ಇವತ್ತಿನ ದಿನ ನಾವು ಕೆದರು ಗಿಣ್ಣ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಏನಿದು ಕೆದರು ಗಿಣ್ಣ ಅಂತ ಹೇಳಿ ಅನ್ಕೋತಾ ಇದ್ದೀರಾ? ಇದು ನಾವು ಗೀಬನ್ ದಾಲ್ ಇರುತ್ತಲ್ಲ, ಅದರಲ್ಲಿ ಕೇಕ್ ಥರ ಒಂದು ಗಿಣ್ಣ ಮಾಡ್ತೀವಿ. ಅದೇ ಥರನೇ ಇನ್ನೊಂದು ಗಿಣ್ಣ ಮಾಡ್ಬೋದು, ಕೆದರು ಗಿಣ್ಣ ಅಂತ ಹೇಳಿ. ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕೂ ಮೊದಲೇ ಎಲ್ಲರಿಗೂ ನನ್ನ ಚಾನಲ್ಗೆ welcome ಮಾಡ್ತಾ ಈ ಕೆದರು ಗಿಣ್ಣ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇವಾಗ ಒಂದು ಬಾಟಲಲ್ಲಿ ನಾನು ಹಾಲು ಇಟ್ಕೊಂಡಿದ್ದೀನಿ. ಈ ಹಾಲು ಆಕಳು ಕರ ಹಾಕಿರುತ್ತಲ್ಲ, ಫಸ್ಟಿನ ಹಾಲು ಬರುತ್ತೆ, ಆ ಹಾಲಿಗೆ ಗೀಬಂದ ಹಾಲು ಅಂತೇಳಿ ಕರೀತಾರೆ. ಆ ಗೀಬಂದ ಹಾಲನ್ನು ಬಾಟ್ಲಿಯಲ್ಲಿ ಹಾಕಿ ನಮ್ಮ ಪರಿಚಯ ಇರೋರು ಕೊಟ್ಟಿದ್ದಾರೆ. ಇವಾಗ ನಾನು ಅದನ್ನು ಒಂದು ಪಾತ್ರೆಗೆ ಹಾಕಿದ್ದೀನಿ. ಅದರಲ್ಲಿ ಅರ್ಧದಷ್ಟು ಇವಾಗ ತೊಗೊಂಡ್ಬಿಟ್ಟು ನಾನು ಕೆದರು ಗಿಣ್ಣ ಮಾಡ್ತಾಯಿದ್ದೀನಿ. ಇನ್ನು ಅರ್ಧ ಇನ್ನೊಂದು ಕೇಕ್ ಥರ ಗಿಣ್ಣ ಕಟ್ ಮಾಡ್ತೀವಲ್ಲ, ಆ ಥರ ಗಿಣ್ಣ ಮಾಡೋಣ, ಅದನ್ನು ಸಹ ತೋರಿಸ್ತೀನಿ. ಇದನ್ನು ಫಸ್ಟ್ ತೋರಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿ ಮಾಡಿ ಅದನ್ನು ತೋರಿಸ್ತೀನಿ. ಇವಾಗ ಮನೆಯಲ್ಲಿರುವಂತಹ ಇನ್ನೊಂದು ಸ್ವಲ್ಪ ಹಾಲನ್ನು ಅದಕ್ಕೆ ಸೇರಿಸ್ಕೋತಾ ಇದ್ದೀನಿ. ಒಂದು ನೀರು ಕುಡಿಯೋ ಲೋಟ ಇರುತ್ತಲ್ಲ, ಅಷ್ಟು ಹಾಲು ತೊಗೊಂಡಿದ್ದೀನಿ, ಆ ಲೋಟದಷ್ಟು. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಎಲ್ಲ ಎರಡನ್ನೂ ಬೆರಗಿಸಿ ಚೆನ್ನಾಗಿ ಕಲಸಿ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ಅದು ಚೆನ್ನಾಗಿ ಕುದಿಬೇಕು. ಆ ಕುದಿಯೋ ಟೈಮು ಬರೋಕ್ಕೂ ಮೊದಲೇ ನಾವು ಈಗ ಬೆಲ್ಲನ ಕರಗಿಸಿ ಇಟ್ಕೊಂಡಿರ್ತೀನಿ ನಾನು ಬಾಟಲಲ್ಲಿ. ಈಗ ಟೀ ಕುಡಿಯೋ ಲೋಟದಲ್ಲಿ ಇದೆಯಲ್ಲ, ಅಷ್ಟು ನಾನು ಬೆಲ್ಲದ ಪಾಕನ ತಗೊಂಡು ಅದಕ್ಕೆ ಹಾಕ್ತಾಯಿದ್ದೀನಿ. ಬೆಲ್ಲನಾದರೂ ಹಾಕ್ಬೋದು, ಈ ರೀತಿ ನಾನು ಮಾಡಿಟ್ಕೊಂಡಿರ್ತೀನಲ್ಲ ಪಾಕ, ಅದನ್ನು ಸಹ ಹಾಕ್ಬೋದು, ಎರಡೂ ನಡೆಯುತ್ತೆ. ನಾನು ಅದನ್ನು ಜಾಸ್ತಿ ಮಾಡಿ ಇಟ್ಕೊಂಡಿರ್ತೀನಿ, ಅವಾಗವಾಗ ಬೇಕಾಗುತ್ತೆ ಅಂತೇಳಿ. ಹಾಗಾಗಿ ಅದನ್ನೇ ಒಂದು ಟೀ ಕುಡಿಯೋ ಲೋಟದಷ್ಟು ಹಾಕಿದ್ದೀನಿ. ನಿಮಗೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿದರೆ ಚೆನ್ನಾಗಿರುತ್ತೆ. ನೋಡಿ, ಕುದೀತಾ ಇದೆ ಆಲ್ರೆಡಿ. ಚೆನ್ನಾಗಿ ಕುದಿಸ್ಬಿಟ್ರೆ ಒಂದು 5 ನಿಮಿಷ ಸಾಕು, ಇದು ಕೆದರು ಗಿಣ್ಣ ರೆಡಿ ಆಗಿಬಿಡುತ್ತೆ. ತುಂಬ ಸಿಂಪಲ್ಲು, ಆದರೆ ತಿನ್ನಬೇಕಾದ್ರೆ ಮಾತ್ರ ಮಸ್ತಾಗಿರುತ್ತೆ, ಸೂಪರಾಗಿರುತ್ತೆ. ನೋಡಿ, ಒಡಕ್ ಒಡಕ್ಕಾಗಿದೆಯಲ್ಲ, ಅದು ಒಂಥರ ಬಾಯಿಗೇನೋ ಒಂಥರ ಹಿತ ಕೊಡುತ್ತೆ. ಇವಾಗ ಅದು ಕುದ್ದಾದಮೇಲೆ ಒಣ ಶುಂಠಿ ಮತ್ತು ಏಲಕ್ಕಿ ಪುಡಿನ ಎರಡನ್ನೂ ಸೇರಿಸಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದನ್ನು 1 ಸ್ಪೂನ್ ಹಾಕಿದ್ದೀನಿ. ಇವಾಗ ಅದು ನೋಡಿ ರೆಡಿಯಾಗಿದೆ ಆಲ್ರೆಡಿ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ಒಂದು ಬೌಲ್ಗೆ ಹಾಕೋಣ. ಫಟಾಫಟ್ ಅಂತ ಹಾಗೇ ಹೋಗ್ಬಿಡುತ್ತೆ ನೋಡಿ. ನೋಡಿದ್ರಲ್ವಾ ಹೇಗೆ ಮಾಡೋದು ಅಂತ ಹೇಳಿ, ತುಂಬ ಸಿಂಪಲ್ಲು. ನೀವು ಆ ಗಿಣ್ಣ ಮಾಡೋದಕ್ಕಿಂತ ಈ ಗಿಣ್ಣ ಒಂದು ಸಲ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಇದೇ ಥರ ನೀವು ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸ್ ಮೂಲಕ ನಿಮ್ಮ ಅಭಿಪ್ರಾಯನ ತಿಳಿಸ್ಬೇಕು. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬು ಕೂಡ ಆಗಿ ಹೊಸದಾಗಿ ಯಾರು ನೋಡ್ತಾ ಇದ್ದೀರಾ, ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ thank you.